ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸತ್ಸಂಗಕ್ಕೆ ಎಲ್ಲ ಆತ್ಮಜ್ಯೋತಿಗಳಿಗೂ ಆದರದ ಸ್ವಾಗತ. ಇಂದು ನಾವು ಭಜಗೋವಿಂದಂ ಮೋಹ ಮುದ್ಗರ ದ 6ನೇ ಶ್ಲೋಕವನ್ನು ಮನನ ಮಾಡೋಣ ಬನ್ನಿ. ಕುಸುಮಾಜಿ,
ಹಾ,
ಇದನ್ನ ಈ ಶ್ಲೋಕ ಹೇಳ್ಬಿಟ್ಟು ಅದರ ಅರ್ಥವನ್ನು ತಿಳಿಸ್ಕೊಡ್ತೀರಾ?
ಹಾ, ಹೇಳ್ತೀನಿ. ಯಾವತ್ಸವನೋ ನಿವಸತಿ ದೇಹೇ ತಾವತ್ ತಾವತ್ ಕುಶಲಂ ಗೇಹೇ ಗತವತಿ ಮಾಯೋ ದೇಹಾಪಾಯೇ ಭಾರ್ಯ ಬಿಭ್ಯತಿ ತಸ್ಮಿನ್ನಾಯ ಭಾರ್ಯ
ವಾಯೋ ಗತವತಿ ವಾಯೌ ದೇಹ ಪಾಯೆ.
ಗತವತಿ ವಾಯೋ ದೇಹಾಪಾಯೇ ಭಾರ್ಯ ಬಿಭ್ಯತಿ ತಸ್ಮಿನ್
ಕಾಯೆ.
ತಸ್ಮಿನ್ ಕಾಯೆ. ನಮ್ಮ ಹತ್ರ ಇರೋವರೆಗೂ ಚೆನ್ನಾಗಿ ಮಾತಾಡ್ಸ್ತಾ ಇರ್ತಾರೆ. ಇದನ್ನು ಓದ್ಬೇಕಲ್ವಾ? ದೇಹದಲ್ಲಿ ಉಸಿರು ಇರುವವರಿಗೆ ಮನೆಯವರು ಒಬ್ಬರ ಯೋಗಕ್ಷೇಮದ ಬಗ್ಗೆ ಕೇಳುತ್ತಾರೆ. ಒಮ್ಮೆ ಉಸಿರು ಬಿಟ್ಟರೆ, ಅಂದರೆ ದೇಹ ನಾಶವಾದಾಗ ಬಂಧು ಬಾಂಧವರು, ಹೆಂಡತಿ ಕೂಡ ಅದೇ ದೇಹಕ್ಕೆ ಭಯಪಡುತ್ತಾರೆ. ಇರೋವರೆಗೂ ಎಲ್ರೂ ಮಾತಾಡಿಸ್ತಾರೆ. ನಾವು ಸತ್ತೋದ್ಮೇಲೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಅಂತ ಅನ್ಕೊಂಡಿದ್, ಹಾಗರ್ಥ ಅನ್ಕೊಂಡಿದ್ದೇನೆ ಅಷ್ಟೇ ಅಮ್ಮ.
ಸರಿಯಾಗಿ ಅನ್ಕೊಂಡಿದ್ದೀರಾ. ಧನ್ಯವಾದಗಳು ಕುಸುಮಾಜಿ. ಲಕ್ಷ್ಮೀಜಿ, ನೀವು ಈ ಶ್ಲೋಕ ಹೇಳ್ಬಿಟ್ಟು ಅದರ ಅರ್ಥವನ್ನು ತಿಳಿಸ್ಕೊಡ್ತೀರಾ?
ಹಾ ಅಮ್ಮ, ಹೇಳ್ತೇನೆ. ಯಾವತ್ ವಾವನ ನಿವಸತಿ ದೇಹೇ ತಾವತ್ ಪೃಚ್ಛತಿ ಕುಶಲಂ ಗೇಹೇ ಗತಿವತಿ ವಾಯೋ ದೇಹಾಪಾಯೇ ಭಾರ್ಯ ವಿಭ್ಯತಿ
ಭಾರ್ಯಾ ಬಿಭ್ಯತಿ.
ತಸ್ಮಿನ್ ಕಾಯೇ. ಸಾರಿ.
ಭಾರ್ಯಾ ಬಿಭ್ಯತಿ.
ಭಾರ್ಯ ಬಿಭ್ಯತಿ ತಸ್ಮಿನ್ ಕಾಯೇ. ಈ ಕುಸುಮಮ್ಮ ಹೇಳೇ ಬಿಟ್ರಿ. ಸರಳ ಐತಿ ಅಮ್ಮ. ಈಗ ಒಂದ್ ಈ ನಾವು ಫಾರ್ ಎಕ್ಸಾಂಪಲ್ ನಾನ್ ನಮ್ ಅಮ್ಮಂದ ಹೇಳ್ತೇನ್ರಿ, ಬೇರೆ ಯಾರು ಬೇಡ. ಅದು ಆ ಟೈಮ್ ಹಂಗಿತ್ತೋ ಏನೋ ಗೊತ್ತಿಲ್ಲ. ಫಸ್ಟ್ ನಮ್ ಮಮ್ಮಿ ಇದ್ದಾಗಲ್ಲ ಹಿಂದಿನ ದಿನ ವಿಡಿಯೋ ಕಾಲ್ ನೊಳಗ್ ಮಾತಾಡ್ದಾಗೆಲ್ಲ ಪೂರಾ ನಮ್ ಮಮ್ಮಿನ ಆಗಿದ್ರಿ, ಅಷ್ಟ್ ಅಟ್ಯಾಚ್ಮೆಂಟ್ ಉಳ್ದಿತ್ತು. ನೆಕ್ಸ್ಟ್ ಡೇ ಅವ್ರು ಹಿಂಗ ಅವ್ರು ತೀರ್ಕೊಂಡ್ರು ಅಂತ ಹೇಳಿ ಬಂದಾಗ ಆ ಪ್ರೆಗ್ನೆಂಟ್ ಬೇರೆ ಇದ್ದೆ ಆ ಟೈಮ್ ಒಳಗ್, ಇಲ್ಲ ಮಮ್ಮಿ ಮುಖ ನೋಡ್ಬೇಡ, ಮಮ್ಮಿ ಮುಖ ನೋಡ್ಬೇಡ, ನಿನ್ಗ ಹರ್ಟ್ ಆಗ್ತೈತಿ, ಬೇಬಿಗ್ ಹರ್ಟ್ ಆಗ್ತೈತಿ. ಅದು ಒಂಥರ ಅದು ಪ್ರಾಣ ಹೋದ್ಮೇಲೆ ಬಾಡಿನ ಅಂತಂದ್ ಹೇಳ್ತಾರ್ರಿ. ಆ ಬಾಡಿ ನೋಡಕ್ ನನ್ಗ ಅವಕಾಶ ಆಗ್ಲಿಲ್ಲ ಅಂತ ಹೇಳಿ ಒಂದೊಂದ್ಸತಿ ಈಗೂನು ಬೇಜಾರಾಗ್ತೈತಿ ಅಮ್ಮ. ಅದೇ ಎಷ್ಟ್ ಸರಳ ಇದ್ರಿಂದ ಹೇಳಾರ್ಲಿ, ದೇಹ ಅನ್ನೋದು ಉಸಿರಿರೋವರ್ಗು ಅಷ್ಟ ದೇಹ, ಉಸಿರು ಹೋಗಾದ್ಮೇಲೆ ದೇಹಕ್ಕೇನು ಬೆಲೆ ಇಲ್ಲ ಅಂತಂದ್ ಹೇಳಿ ಹಂಗ್ ಹೇಳಾರ ಅಂತ ಹೇಳಿ ನನಗ್ ಅನಸ್ತಮ್ಮ. ಯಾರು ಅವಾಗ ಬಂಧು ಬಾಂಧವ್ರು ಯಾರು ಆಗೋದಿಲ್ಲ. ಯಾಕ ಮಗಳ್ರಿ, ಸ್ವಂತ ಮಗಳೂನು ಹೆದ್ರದು ಇತ್ತು ಅಂತಂದ್ ಹೇಳಿ ನನಗ್ ಹಂಗ ಅನಸ್ತು ಅಮ್ಮ. Thank you.
ನಮಗ್ ಗೊತ್ತು ದೇಹ ನಾವಲ್ಲ ಅಂತ, ಆದ್ರೂನು ನಮ್ಗೆ ಅದ್ರ ಹಿಂದೆನೆ ಓಡ್ತೀವಿ. ಗೊತ್ತು, ಎಲ್ಲರಿಗೂ ಗೊತ್ತಿದೆ.
ನಾನ್ ಎಷ್ಟೋ ಸತಿ ಮಿರರ್ ಮುಂದ್ ನಿಂತ್ಕೊಂಡ್ ಅನ್ಕೊಂತೇನ್ರಿ, ಆ ಕಣ್ಣ ಯಾಕ್ ಹಿಂಗ, ಮೂಗ್ ಯಾಕ್ ಹಿಂಗ, ಅವಾಗ ಒಂಥರ ಏನೋ ಅದು ನೋಡ್ತಾ ನೋಡ್ತಾ ನಮ್ಮೊಳಗ್ ನಾವ್ ಅದನ್ನ ಕೇಳ್ಕೊಂತ ಹೋದಾಗ ಏನು ಇಲ್ಲ ಈ ಬಾಡಿ ಒಳಗ ಅಂತಂದ್ ಹೇಳಿ ಹಂಗ ಎಷ್ಟ್ ಸರಳ ಅನಿಸ್ತೈತಿ ಅಮ್ಮ ನಮ್ಮೊಳಗ್ ನಾವ ಕ್ವಶನ್ ಮಾಡ್ಕೊಂಡ್ ಹೋದಾಗ. Thank you.
ಧನ್ಯವಾದಗಳು ಲಕ್ಷ್ಮೀಜಿ. ಮಂಗ್ಳಾ ಅವರು ಹೇಳ್ತೀರಾ? ಶ್ಲೋಕ ಹೇಳಿ, ಆಮೇಲೆ ಅದರ ವಿಶ್ಲೇಷಣೆಯನ್ನು ತಿಳಿಸ್ಬೇಕು.
ಸರಿ ಅಮ್ಮ. ಯಾವತ್ ಪವನೋ ನಿವಸತಿ ದೇಹೆ ತಾವತ್ ಪುಚ್ಛತಿ ಕುಶಲಂ ಗೇಹೆ ತವತಿ ವಾಯೌ.
ಗತವತಿ.
ಅಲ್ಲಿ ಅಕ್ಷರ ಅದಿರ್ಲಿಲ್ಲ, ಬರ್ಲಿಲ್ಲ. ಗತವತಿ ವಾಯೌ ದೇಹಾಪಾಯೇ ಭಾರ್ಯಾ ಬಿಭ್ಯತಿ ತಸ್ಮಿನ್ ತಸ್ಮಿನ್ ಕಾಯೇ. ಅಂದ್ರೆ ಇದ್ರರ್ಥ ಉಸಿರಿರೋವರೆಗೂ ಎಲ್ಲ ನನ್ನವರು, ನಾನು, ಬಂಧು ಬಳಗ ಎಲ್ಲ. ಉಸಿರು ನಿಂತಾಗ ಯಾವ್ದು ಇಲ್ಲ. ಅವ್ರು ಏನ್ ಮಾಡಿರ್ತಾರೋ, ಮಾಡಿ ಹೋಗಿರ್ತಾರೋ ಅದನ್ನ ನೆನಪು ಮಾಡ್ಕೊಳ್ಳೋದಷ್ಟೇ ಅನ್ಸುತ್ತಮ್ಮ.
ಇನ್ನೇನಾದ್ರೂ ಹೇಳ್ಬೇಕು ಅಂತಿದ್ದೀರಾ?
ಇಲ್ಲಮ್ಮ.
ಧನ್ಯವಾದಗಳು ಮಂಗಳಾಜಿ. ಪ್ರಿಯಾಂಕಾಜಿ, ತಾವು ಶ್ಲೋಕ ಹೇಳ್ಬಿಟ್ಟು ಅದರ ಅರ್ಥವನ್ನ ಹೇಳ್ತೀರಾ?
ಹಾ ಅಮ್ಮ, ಹೇಳ್ತೀನಿ.
ಯಾವಾತ್ ಪವನೋ ನಿವಸತಿ ದೇಹೇ ತಾವತ್ ಪೃಚ್ಛತಿ ಕುಶಲಂ ಗೇಹೇ ಗತವತಿ ವಾಯೌ ದೇಹಾಪಾಯೇ ಭಾರ್ಯಾ ಬಿಪ್ಯತಿ ತಸ್ಮಿನ್ ಕಾಯೇ. ನಮ್ಮ ಈ ದೇಹದಲ್ಲಿ ಚೈತನ್ಯ, ಈ ಉಸಿರಾಟ ಇರೋವರ್ಗೂ ನಾನೀಗ ಮಾತಾಡ್ತಾ ಇದ್ದೀನಿ, ಓಡಾಡ್ತಿದ್ದೀನಿ ಅಂದ್ರೆ ಅವರು ಸಾಮಾನ್ಯವಾಗಿ ಎಲ್ರು ಮಾತಾಡಿಸ್ತಾರೆ. ಈಗ ಈ ದೇಹದಲ್ಲಿ ಉಸಿರಿಲ್ಲ ಅಂದ ತಕ್ಷಣ ಯಾವ್ದೇ ಚಟುವಟಿಕೆ ಇಲ್ಲ, ಅದ್ರಲ್ಲಿ ಯಾವ್ದೇ ಚೈತನ್ಯ ಇಲ್ಲ ಅಂತಿದ್ದಾಗ ಅದ್ ಬರೀ ಶರೀರ ಅಂತ ಹೇಳಿ ಭಯ ಪಡ್ತಿದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇವಾಗ ನಾವು ಸತತವಾಗಿ ಇಲ್ಲಿ ಎಲ್ಲಾ ಕ್ಲಾಸಲ್ಲೂ ದೇಹ, ಈ ದೇಹದಲ್ಲಿ ಒಂದು ಚೈತನ್ಯ ಇದೆ, ಒಂದು ಶುದ್ಧ ಆತ್ಮ ಇದೆ, ಇದ್ರ ಬಗ್ಗೆ ಸತತವಾಗಿ ತಿಳ್ಕೊಳ್ತಾ ಇರೋದ್ರಿಂದ, ಆ ಸತ್ಯ ದರ್ಶನ ಆಗ್ತಾ ಇರೋದ್ರಿಂದ ಅದ್ರ ಅರಿವು ನಮಗೆ ಸಿಗ್ತಾ ಇದೆ. ಇಲ್ಲಿ ದೇಹ, ಅದ್ರಲ್ಲೊಂದು ಚೈತನ್ಯ, ಅದೊಂದು ಶುದ್ಧ ಆತ್ಮ ಅಂತ ಹೇಳಿ. ಈಗ ಇದ್ರ ಅರಿವು ಇಲ್ಲ ಅಂತ ಹೇಳಿದ್ರೆ ಇದ್ರ ಹಾಗೇನೆ ಇಲ್ಲಿ ಇವ್ರು ಹೇಳೋ ಹಾಗೇನೆ ನಮ್ಗೆ ಎಲ್ರು ನಮ್ಗೆ ಉಸಿರಿರೋರ್ಗು, ನನ್ ಶಕ್ತಿ ಇರೋರ್ಗು, ನನ್ನ ಹತ್ರ ಎಲ್ಲ ಇರೋರ್ಗು ನನ್ಗೆ ಯೋಗಕ್ಷೇಮ ಕೇಳ್ತಾರೆ, ನಂಗೆಲ್ಲಾ ಬಂಧು ಬಾಂಧವರು ಇದಾರಲ್ಲ ಅನ್ಸೋದು ಸಹಜ. ಹಾಗೇನೆ ಅದು ಬರೀ ದೇಹ, ಅದು ಶವ ಅಂತ ಗೊತ್ತಾದಾಗ ಅದು ಭಯ ಪಡೋದು ಸಹಜ. ಅದೇ ಈಗ ನಾವು ಈ ರೀತಿ ಅರಿವು ತಗೊಳ್ತಾ ಇರೋದ್ರಿಂದ ಅದನ್ನ ಎಲ್ಲಾ ಸಮಯದಲ್ಲೂ ಏನ್ ಆಗ್ತಿದೆ ಅಂತ ಗಮನಿಸ್ತೀವಿ. ಯೋಗಕ್ಷೇಮನ ಅಲ್ಲಿ ಏನಾಗ್ತಿದೆ, ಅವ್ರ ಹತ್ರ ಏನೋ ಇದೆನಾ, ಅದು ಹೇಗಿದೆ, ಅದು ನಮ್ಗೆ ಎದುರುಗಡೆ ಯಾವ ರೀತಿ ಕಾಣಿಸ್ತಾ ಇದೆ, ಬಂಧುಗಳ ಅದೆಲ್ಲ ಹೇಗಿದೆ, ಅದೆಲ್ಲ ಬಂದು ಅಂದ್ರೆ ಹೇಗೆ, ಒಬ್ರಿಗೊಬ್ರಿಗೆ ಎಲ್ಲಾ ಮಕ್ಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಹೇಗೆ, ಆ ನಂತರ ಅದು ಬರೀ ಶರೀರ ಅಂತಿದ್ರೆ ಆ ಸಮಯದಲ್ಲೂ ಆ ಶರೀರನ ಅದು ಆ ಸಮಯದಲ್ಲಿ ಸುತ್ತಲೂ ಎಲ್ಲಿಗೂ ಏನ್ ಅನಿಸ್ತಾ ಇದೆ, ಅಲ್ಲಿ ಏನಾಗ್ತಿದೆ, ಆ ಶರೀರ ಆ ಸಮಯದಲ್ಲೂ ಕೂಡ ನಮ್ಗೆ ಏನೋ ಅಂತ ಹೇಳ್ಕೊಡ್ತಾ ಇದೆ ಆ ಶರೀರ. ಸೊ ಹೀಗೆ ಇದ್ರಲ್ಲಿ ಭಯ ಪಡೋದು ಸಹಜ. ಆದ್ರೆ ಅದ್ರಲ್ಲಿ ಆ ಭಯನ ತೆಗೆದು ಆ ಸಮಯನ ಆ ಕ್ಷಣದಲ್ಲಿ ಅದನ್ನ ಒಪ್ಕೊಂಡು ಆ ಶರೀರದ ಬಗ್ಗೆ ಆ ಸುತ್ತಮುತ್ತ ಆ ಕ್ಷಣದಲ್ಲಿ ಇರೋದನ್ನ ಕಲೀರಿ. ಸತ್ಯ ಇದೇ, ಸತ್ಯ ಇದು ಇರೋವರೆಗೂ ಚೈತನ್ಯ ಇದೆ, ಆನಂತರ ಅದು ಖಂಡಿತ ಶವನೇ. ಆದ್ರೆ ಈ ಭಯ ಅನ್ನೋದು ಬಿಟ್ಟು ಅದು ಸತ್ಯದ ಜೊತೆಗಿರಿ. ನಮ್ಮ ಎಲ್ಲಾ ಪ್ರಕೃತಿಯಲ್ಲಿ ನಾವು ಅದನ್ನ ಎಲ್ಲಾ ಸಮಯದಲ್ಲೂ ಈ ಒಂದು ಗಿಡ ಹಾಕಿರ್ತೀವಿ, ಅದಕ್ಕೆ ನೀರ್ ಹಾಕಿದ್ರೆ ಅದು ಚಿಕ್ಕದಿರುವಾಗಿಂದ ಬೆಳೆಯೋರ್ಗು ಹೇಗಿರುತ್ತೆ, ಅದಕ್ಕೆ ಏನಾದ್ರು ಸ್ವಲ್ಪ ಅದ್ರ ಮೇಲೆ ಹುಳ ಏನೋ ಓಡಾಡ್ತಿ ಅದಕ್ಕೇನಾಗ್ತಿದೆ, ಇನ್ನ ಅದಕ್ಕೂ ಕೂಡ ವಯಸ್ಸಾದಾಗ ಅದ್ ಹೇಗಿರುತ್ತೆ, ಎಲ್ಲದನ್ನು ಗಮನಿಸ್ತಾ ಗಮನಿಸ್ತಾ ಸೊ ಈ ಮನುಷ್ಯನು ನಮ್ಮ ಎದುರುಗಡೆ ಅದು ಶರೀರ ಬರೀ ಶವ ಆದಾಗ್ಲೂ ಕೂಡ ಅವ್ರದ್ದು ಎಲ್ಲ ಕೆಲ್ಸ ಎಲ್ಲ ಮಾಡಿದ್ದಾರೆ. ಅಥವಾ ಅದು ಕೆಲ್ಸ ಪೂರ್ತಿ ಅವ್ರದ್ದು ಪೂರ್ತಿ ಕೆಲ್ಸ ಆಗಿಲ್ಲ ಅಂದ್ರು ಅದ್ರ ಬಗ್ಗೆನೂ ನಾವು ಏನು ಅಂತ ಆ ಕ್ಷಣದಲ್ಲಿ ಇರೋದನ್ನ ಕಲೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಅಂತ ಅನಿಸ್ತಮ್ಮ.
ಧನ್ಯವಾದಗಳು ಪ್ರಿಯಾಂಕಾಜಿ.
ಧನ್ಯವಾದಗಳು.
ಎಲ್ಲ ಪ್ರಾಣ ಇರೋವರ್ಗುನು ಅಷ್ಟೇ, ಆಮೇಲೆ ಇಲ್ಲ, ಅದನ್ನ ತಿಳ್ಕೊಳ್ಳಿ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಯಾವತ್ ಪವನೋ ನಿವಸತಿ ದೇಹೇ ತಾವತ್ ಪೃಚ್ಛತಿ ಕುಶಲಂ ಗೇಹೇ ಗತವತಿ ವಾಯೌ ದೇಹಾಪಾಯೇ ಭಾರ್ಯಾ ಬಿಭ್ಯತಿ ತಸ್ಮಿನ್ ಕಾಯೇ. ಹಿಂದೆ ಎಲ್ಲ ಹೇಳಿದ್ರು, ಹೇಗೆ ನೀನು ಸಂಪತ್ತಿಗೆ ಹಿಂದೆ ಹೋಗ್ಬೇಡ, ನೀನು ಕೀರ್ತಿಯ ಹಿಂದೆ ಹೋಗ್ಬೇಡ, ಮತ್ತೆ ಯಾವ ಹೆಣ್ಣಿನ ಹಿಂದೆ ಹೋಗ್ಬೇಡ, ಯೌವನದಲ್ಲಿ ಪುರುಷ ಮತ್ತೆ ಸ್ತ್ರೀಯ ಆಕರ್ಷಣೆಗೆ ಒಳಗಾಗ್ಬೇಡ, ಆಮೇಲೆ ನಿನ್ನ ದೇಹದ ಬಗ್ಗೆ ಹೆಚ್ಚಿನ ಗಮನ ಕೊಡ್ಬೇಡ. ಅಂದ್ರೆ ನಿನ್ನ ಆತ್ಮ ಅನಾತ್ಮವನ್ನ ವಿಂಗಡಿಸೋದನ್ನ ಕಲ್ತ್ಕೋ, ಅನಾತ್ಮದ ಕಡೆಗೆ ಹೋಗ್ಬೇಡ, ಆತ್ಮದ ಕಡೆಗೆ ಬಾ ಅನ್ನೋದನ್ನ ಇಲ್ಲಿ ಸೂಚಿಸ್ತಾ ಇದ್ದಾರೆ. ನಾವು ಇರೋವರೆಗೂ ಎಷ್ಟು ನಾವು ದೇಹಕ್ಕೆ ಪ್ರಾಮುಖ್ಯತೆಯನ್ನ ಕೊಡ್ತೀವಿ, ನಮ್ಮ ದೇಹವನ್ನ ಸುರಕ್ಷಿತವಾಗಿ ಇಟ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ತೀವಿ, ನಾನು ಅನ್ನೋದು ಅಂದ್ರೆ ಯಾವ ಮಟ್ಟಕ್ಕೆ ಅಂದ್ರೆ ನಾವು ಮರ್ತೇ ಹೋಗಿದೀವಿ, ನಾನು ಎಲ್ಲೋ ಇದೆ, ಈ ದೇಹ ಅಲ್ಲ ಅಂತ. ಆದ್ರೂನು ಈ ದೇಹವೇ ನಾನು ಅನ್ನುವುದೇ ಹೆಚ್ಚಿನ ಸಂದರ್ಭದಲ್ಲಿ ಪೂರ್ತಿ ಸಂಪೂರ್ಣವಾಗಿ ಅದರಲ್ಲೇ ಇರ್ತೀವಿ. ಯಾವಾಗ್ಲೂ ಒಂದೊಂದ್ಸತಿ ಹೌದಲ್ವಾ, ವಿಚಾರ ಮಾಡ್ದಾಗ ಮಾತ್ರ ಅಲ್ಲ ನಾನು ದೇಹ ಅಲ್ಲ, ನಾನು ಆತ್ಮ ಅನ್ನೋದು ಯಾವಾಗ್ಲೂ ಒಂದ್ಸರ್ತಿ ಈಗ ಇಂಥ ಸಂದರ್ಭಗಳಲ್ಲಿ ಗೊತ್ತಾಗತ್ತೆ. ಅವಾಗ ಯಾವ ಮಟ್ಟಕ್ಕೆ ಈ ದೇಹವನ್ನ ನಾವು ಅಲ್ಲ ಇದು ಭಯವನ್ನ ಉತ್ಪಾದನೆ ಮಾಡುವಂತಹದ್ದು ಅಂತಂದ್ರೆ, ಈ ಹೆಂಡತಿಗೆ ಗಂಡನ ಸತ್ತಾಗ ಆ ದೇಹ ಭಯವನ್ನು ಹುಟ್ಟಿಸುತ್ತೆ ಅನ್ನೋದನ್ನ ಶಂಕರಾಚಾರ್ಯರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ದೇಹ ನೀನಲ್ಲ, ಅದರ ಹಿಂದೆ ಹೋಗ್ಬೇಡ, ನೀನು ಆತ್ಮನು, ನೀನು ಆತ್ಮ, ಅದು ಶಾಶ್ವತವಾದದ್ದು, ಇದು ಈ ತರ ಎಲ್ಲ ಹೊರಟೋಗುತ್ತೆ. ಅದಕ್ಕೋಸ್ಕರ ನೀನು ಈ ಯಾವ ಒಂದು ದೇಹಕ್ಕೆ ಅಂಟ್ಕೊಳ್ಬೇಡ, ನೀನು ದೇಹ ಖಂಡಿತ ಅಲ್ಲ, ಅದು ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಅದು ಇರುವವರೆಗೂ ನೀನು ಏನು ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ಬೇಕು. ಅದು ನಿನ್ನ ಉಪಕರಣ, ಅದು ಸಾಧನ. ನೀನು ಭಗವಂತನಲ್ಲಿ ನೀನು ಲೀನವಾಗೋದಕ್ಕೆ, ನೀನು ಭಗವಂತನೇ, ನಿನ್ನ ಅದನ್ನ ಅರ್ಥಕೊಳ್ಳೋದಕ್ಕೆ ನೀನ್ ಮರ್ತೋಗ್ಬಿಟ್ಟಿದೀಯ, ಅದನ್ನ ಅರ್ಥಕೊಳ್ಳೋದಕ್ಕೆ ಸಾಧನವಾಗಿ ನೀನು ಉಪಯೋಗಿಸು. ಇಲ್ಲಿ ಪ್ರಪಂಚದಲ್ಲಿ ನೀನ್ ಬಂದಿದೀಯ, ಇಲ್ಲಿ ಕೆಲವು ಕಾರ್ಯಗಳನ್ನ ನೀನು ಮಾಡ್ಬೇಕು, ಅದಕ್ಕೋಸ್ಕರ ಉಪಯೋಗಿಸು. ಅದರ ಹಿಂದೆ ನೀನು ದೇಹದ ಹಿಂದೆ ಹೆಚ್ಚಿಗೆ ಬೀಳ್ಬೇಡ. ಇದು ಶಾಶ್ವತ ಅಲ್ಲ, ಇದಕ್ಕೆ ದೇಹಕ್ಕೆ ಯಾರು ಬೆಲೆಯನ್ನು ಕೊಡಲ್ಲ. ನಿನಗೆ ದೇಹಕ್ಕೆ ಯಾವ ಶಕ್ತಿ ಬಂದಿರೋದು ನೀನು ಆತ್ಮನಿರುವುದರಿಂದ ಮಾತ್ರ. ಅದು ಎಲ್ಲ ಕೆಲಸಗಳನ್ನು ಮಾಡ್ಬೇಕಾದ್ರೆ ಈ ಆತ್ಮ ಇದ್ದಾಗ ಮಾತ್ರ, ಜೀವಾತ್ಮನ್ ಇದ್ದಾಗ ಮಾತ್ರ, ಈ ಪ್ರಾಣ ಇದ್ದಾಗ ಮಾತ್ರ. ಉಸಿರು ಅಂತಂದ್ರೆ ನಾವು ಪ್ರಾಣಕ್ಕೆ ಹೋಲಿಸ್ತೀವಿ ಅಲ್ವಾ? ಆ ಪ್ರಾಣ ಇದ್ದಾಗ, ಆ ಉಸಿರು ಹೋಯ್ತು ಅಂತಂದ್ರೆ ಈ ದೇಹ ಬೇರೆ ಅನ್ನೋದನ್ನ ಇಲ್ಲಿ ನಮ್ಗೆ ತಿಳಿ ಹೇಳ್ತಾ ಇದ್ದಾರೆ. ಅದನ್ನ ಸರಿಯಾಗ ಅರ್ಥಕೊ ಅಂತಂದ್ಬಿಟ್ಟು ಇದು ನನ್ನ ಅನಿಸಿಕೆ. ಸರ್, ತಾವು ಇದರ ಸಂಪೂರ್ಣ ವಿಶ್ಲೇಷಣೆಯನ್ನ ತಿಳಿಸ್ಕೊಡ್ತೀರಾ?
ಧನ್ಯವಾದ.
ಈಗ ಶಂಕರಾಚಾರ್ಯರು ಭಜಗೋವಿಂದಂನಲ್ಲಿ ನಮಗೆ ಮುಖ್ಯವಾಗಿ ಏನನ್ನು ತಿಳಿಸ್ತಾ ಇದ್ದಾರೆ? ನಾವು ನಮ್ಮ ಜೀವನದ ಬೇರೆ ಬೇರೆ ಆಕರ್ಷಣೆಗಳಲ್ಲಿರ್ತೇವಲ್ಲ, ಈ ಆಕರ್ಷಣೆಗಳಿಂದ ನಾವು ಹೊರ ಬಂದಾಗ ಮಾತ್ರ ನಮಗೆ ನಾವು ಸತ್ಯವನ್ನ ಅರಿಲಿಕ್ಕೆ ಸಾಧ್ಯವಾಗತ್ತೆ. ಇಲ್ಲಾಂದ್ರೆ ನಮ್ಮ ಜೀವನ ಹೇಗಿರುತ್ತೆ? ತಿಂದ, ಉಂಡ, ಮಲ್ಕೊಂಡ, ಬಟ್ಟೆ ತಗೊಂಡ, ನಿದ್ರೆ ಮಾಡ್ದ, ಈ ರೀತಿ ಯಾವುದು ನಮ್ಮ ಜೀವನದಲ್ಲಿ ಬೇರೆ ಬೇರೆ ಒಂದು ಸನ್ನಿವೇಶಗಳು ಬಂದು ಹೋಗ್ತಾ ಇರುತ್ತೆ. ಆ ಸನ್ನಿವೇಶಗಳ ಮೂಲಕ ನಮ್ಮಲ್ಲಿ ಆ ಸನ್ನಿವೇಶದಲ್ಲಿ ಏನೋ ಒಂದು ಸುಖ ಸಿಗಬೇಕು ಅನ್ನೋ ಆಸೆ, ಇದೇ ನಮ್ಮ ಜೀವನ ಕ್ರಮ ಆಗ್ಬಿಡುತ್ತೆ. ಈ ರೀತಿ ಜೀವನ ಕ್ರಮ ಇದ್ದಾಗ ನಮಗೆ ಸತ್ಯದಲ್ಲಿ ಸ್ಥಿರವಾಗಿ ನಿಲ್ಲಿಕ್ಕಾಗಲ್ಲ. ನಮಗೆ ಸುಖ ಬೇಕು, ಶಾಂತಿ ಬೇಕು, ನೆಮ್ಮದಿ ಬೇಕು. ಆದರೆ ನಾವು ಹುಡುಕೋ ಆ ಸುಖ, ಶಾಂತಿ, ನೆಮ್ಮದಿಯನ್ನು ಹುಡುಕೋ ಅಂತ ಒಂದು ದಿಕ್ಕಿದೆಯಲ್ಲ, ಆ ದಿಕ್ಕನ್ನ ಬದಲಾಯಿಸ್ಬೇಕಾಗತ್ತೆ ನಾವು. ಆ ದಿಕ್ಕನ್ನ ಬದಲಾಯಿಸ್ಲಿಕ್ಕೆ ಶಂಕರಾಚಾರ್ಯರು ಭಜಗೋವಿಂದ ಮಾಡಿದ್ದಾರೆ. ನಮ್ಮ ಮನಸ್ಸು ಹೊರಮುಖವಾಗಿರುತ್ತೆ. ಇಂದ್ರಿಯಗಳಿಂದ ಬರ್ತಾ ಇರೋ ಬೇರೆ ಬೇರೆ ವಸ್ತುಗಳ ವಿಷಯಗಳನ್ನ ಸದಾ ಕಾಲ ನೋಡಿ ಅದು ಇಂದ್ರಿಯಗಳಲ್ಲಿ ಮುಳುಗು ಹೋಗಿ, ಅಂದ್ರೆ ವಿಷಯಗಳಲ್ಲಿ ಮುಳುಗು ಹೋಗಿ, ವಿಷಯವೇ ಪ್ರಪಂಚ, ನಾನು ಯಾರು, ಈ ಎಲ್ಲವನ್ನು ನೋಡ್ತಾ ಇರೋ ಈ ಉಪಕರಣನೇ ನಾನು ಅನ್ನೋ ಭ್ರಮೆ ಈ ಮನಸ್ಸಿನಲ್ಲಿ ಸೃಷ್ಟಿಯಾಗಿರುತ್ತೆ. ಆ ಭ್ರಮೆ ಎಷ್ಟು ಆಳವಾಗಿರುತ್ತೆ ಅಷ್ಟರ ಮಟ್ಟಿಗೆ ನನಗೆ ಜೀವನದಲ್ಲಿ ಬೇರೆ ಬೇರೆ ರೀತಿಯ ತಿಕ್ಕಾಟ ಇರುತ್ತೆ. ಈಗ ನಾವು ಕಳೆದ ಶ್ಲೋಕಗಳಲ್ಲಿ ಹಣದ ಆಕರ್ಷಣೆ, ಇನ್ನ ಈ ಜೀವನ ಅಥವಾ ಈ ದೇಹ ಅಂತಂದ್ರೆ ದೇಹದ ಯೌವನ, ತಾರುಣ್ಯ ಅಂತ ಏನ್ ಹೇಳ್ತೇವೆ ಅದರ ಆಕರ್ಷಣೆ, ಈ ರೀತಿಯೆಲ್ಲ ವಿಚಾರಗಳನ್ನ ನೋಡಿದ್ದೇವೆ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ನಮಗೆ ಮುಖ್ಯವಾಗಿ? ಈಗ ನಿಮ್ಮ ನನ್ನ ದೃಷ್ಟಿಯಿಂದ ನೋಡಿದಾಗ ನಾವು ಪ್ರಪಂಚದಲ್ಲಿ ಇವಾಗ ಈ ಕ್ಷಣದಲ್ಲಿ ನೀವು ನಾನು ಇನ್ನೂ ಬದುಕಿದ್ದೇವೆ ಅಲ್ವಾ? ಆದ್ರೆ ನಮ್ಮ ಯಾರೋ ಹತ್ತಿರದವರು, ನಮ್ಮ ಬಂಧುಗಳು, ಅವರು ಈಗ ನಮ್ಮನ್ನ ಅಗಲಿ ಹೋಗಿರ್ಬೋದು. ಅದನ್ನು ನೋಡಿದಾಗ ನಮ್ಗೇನು ಅರಿವಾಗತ್ತೆ? ಓ, ಇದೇನೋ ಒಂದು ಬರ್ತಾ ಇದೆ, ಹೋಗ್ತಾ ಇದೆ. ಈಗ ಒಂದು ಸಣ್ಣ ಮಗು ಯಾರೋ ಒಬ್ರು ನಾನು ತುಂಬ ಪುಟ್ಟವನಿದ್ದಾಗ ನಮ್ಮ ಅಮ್ಮನ ತಮ್ಮ, ಅವರು ನನಗೆ ಮಾವ ಆಗ್ತಾರೆ, ಅವರು ತೀರ್ಕೊಂಡ್ರು. ಆಗ ನನಗೆ ನನ್ನ ಅಮ್ಮ ಹೇಳಿದ ಕತೆ, ನನ್ನ ಸುತ್ತಮುತ್ತ ಇದ್ದವ್ರು ಹೇಳಿದ ಕತೆ ಏನಂದ್ರೆ, ಅವರು ಏನೋ ದೇವ್ರ ಹತ್ರ ಹೋಗಿದ್ದಾರೆ, ಆಮೇಲೆ ಬರ್ತಾರೆ. ಹೀಗೆ ಕೆಲವಷ್ಟು ಕತೆಗಳು ನಮ್ಮ ಸಮಾಜದಲ್ಲಿ ಸಣ್ಣ ಮಕ್ಕಳಿಗೆ ನಾವು ಸಹ ಹೇಳ್ಬಿಡ್ತೇವೆ. ಓ, ಏನಾಗ್ತಾ ಇದೆ, ಈ ರೀತಿ ಎಲ್ಲೋ ಹೋಗಿದ್ದಾರೆ ಬರ್ತಾರೆ, ಈ ರೀತಿ ಬೇರೆ ಬೇರೆ ಕತೆಗಳು. ಇದೇ ರೀತಿ ಒಂದು ಮರಣದ ಸನ್ನಿವೇಶ ನನ್ನ ಗುರುಗಳ ಜೀವನದಲ್ಲೂ ಆಯಿತು. ಆಚಾರ್ಯ ವಿನಯ್ ವಿನಯಕರ್ ಅವರು, ಅವರಿಗೆ 3 ವರ್ಷ ವಯಸ್ಸಿದ್ದಾಗ ಇದೇ ರೀತಿ ಒಂದು ದೇಹವನ್ನ ಯಾರೋ ಎತ್ಕೊಂಡು ಹೋಗ್ತಾ ಇದ್ರು. ಅವರು ದೇಹವನ್ನ ಎತ್ಕೊಂಡು ಹೋಗ್ತಾ ಹೋಗ್ತಾ ಅವರು ಶಿವನ್ ಅಲ್ಲಿ ಕೊನೆಯಲ್ಲಿ ಹೋಗಿ ಒಂದು ಹಳ್ಳ ತೋಡಿ ಆ ಹಳ್ಳದಲ್ಲಿ ಆ ದೇಹವನ್ನ ಇಟ್ಬಿಟ್ಟು ಎಲ್ಲ ಮಣ್ಣೆಲ್ಲ ಮುಚ್ಚಿಬಿಟ್ಟು ಅವನಿಗೆ ಶಿವನ್ ಪಾದ ಸೇರು, ಶಿವನ್ ಪಾದ ಸೇರು ಅಂತ ಎಲ್ಲರೂ ಹೇಳ್ಬಿಟ್ಟು ಅದನ್ನ ಮುಚ್ಚಿಬಿಟ್ಟು ಹೋದ್ರಂತೆ. ಆಗ ಆ ಸಣ್ಣ ಮಗು, ಆಚಾರ್ಯ ವಿನಯ್ ವಿನಯಕರ್ 3 ವರ್ಷ, ಆ ಮಗುವಿನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ, ಈಗ ಹೋಗು ಶಿವನ್ ಪಾದಕ್ಕೆ ಹೋಗು ಅಂತ ಹೇಳಿ ಅಲ್ಲಿ ಮುಚ್ಚಾಕ್ಬಿಟ್ರೆ ಪಾಪ ಆ ರೀತಿ ಆ ವ್ಯಕ್ತಿ ಹೇಗಾದ್ರೂ ಹೋಗ್ತಾನೆ ಅನ್ನೋ ಪ್ರಶ್ನೆ ಅವ್ರ ಮನಸ್ಸಿನಲ್ಲಿ. ಮಣ್ಣಿಗೆ ಹಾಕಿದ ಮೇಲಿಂದ ಅದು ಯಾರೋ ಶಿವ ಅಂತೆ, ಅವ್ರ ಜಾಗಕ್ಕೆ ಹೋಗಕ್ಕೆ ಅವ್ರ ಮಣ್ಣು ಹಾಕ್ಬಿಟ್ರು, ಎಲ್ಲ ಮುಚ್ಚಿಬಿಟ್ರು, ಹೆಂಗ್ ಹೋಗ್ತಾನೆ ಅಂತ ಅಪ್ಪನ್ ಕೇಳಿದ್ರಂತೆ. ಅಪ್ಪ ಹೇಳಿದ್ರಂತೆ, ಅವರಪ್ಪ ಡಾಕ್ಟ್ರು, ಅಪ್ಪ ಹೇಳಿದ್ರಂತೆ, ನಾನು ಡಾಕ್ಟ್ರಪ್ಪ, ನನಗೆ ಈ ವಿಚಾರ ಎಲ್ಲ ಗೊತ್ತಿಲ್ಲ, ನನಗೆ ಯಾವ ರೀತಿ ಇನ್ನೊಬ್ಬರನ್ನ ಗುಣಪಡಿಸ್ಬೋದು ಅನ್ನೋ ಜ್ಞಾನ ಸ್ವಲ್ಪ ಇದೆ, ಇದನ್ನ ನೀನು ಈ ಬೇರೆ ಬೇರೆ ಧರ್ಮ ಎಲ್ಲ ಹೇಳ್ಕೊಡ್ತಾರಲ್ಲ ಈ ಧರ್ಮಗುರುಗಳು, ಅವ್ರ ಹತ್ರ ಹೋಗಿ ಕೇಳು ಅಂತ ಶುರು ಮಾಡಿದ್ರಂತೆ. ಆವಾಗ್ಲಿಂದ ಅವರಲ್ಲಿ ಈ ರೀತಿ ಬೇರೆ ಬೇರೆ ಪ್ರಶ್ನೆಗಳು, ಅದಕ್ಕೆ ಉತ್ತರವನ್ನು ಹುಡುಕೋ ಒಂದು ಮನೋಭಾವ ಸೃಷ್ಟಿ. ಹೀಗೆ ನೀವು ಮತ್ತೆ ನಾನು ಸಹ ನಾವು ಏನೋ ಒಂದು ನೋಡ್ತಾ ಇದ್ದೇವೆ, ಯಾರೋ ಒಬ್ರು ನನ್ನ ಜೊತೆ ಅಂತ ಇದ್ರು, ಅವ್ರು ಇವಾಗ ಇಲ್ಲ. ಈಗ ಈ ರೀತಿ ಇದೇ ಜೀವನದ ರೀತಿ ಒಬ್ಬೊಬ್ರು ಬರ್ತಾರೆ ಹೋಗ್ತಾರೆ. ಯಾವುದು ದೇಹ ಅಂತ ಇದೆ, ಆ ದೇಹದ ಗುಣ ಏನು? ಅದು ಒಂದು ಸಣ್ಣ ಮಗುವು ತರ ಇರುತ್ತೆ, ಬೆಳೆದು ತರುಣ ಆಗತ್ತೆ, ಆಮೇಲಿಂದ ಅದು ಸ್ವಲ್ಪ ಪ್ರೌಢಾವಸ್ಥೆಗೆ ಬರುತ್ತೆ, ವೃದ್ಧಾವಸ್ಥೆಗೆ ಬರುತ್ತೆ, ಆಮೇಲಿಂದ ಒಂದು ನಾಶ ಆಗತ್ತೆ. ಅಂದ್ರೆ ಈ ದೇಹ ಅನ್ನೋ ಒಂದು ವಸ್ತುವಿನ ಗುಣ ಏನು, ಹೇಗೆ ಬೆಂಕಿ ಅನ್ನೋದ್ರ ಗುಣ ಏನು, ಕೈ ಇಟ್ಟಾಗ ಸುಡುತ್ತೆ. ಅದೇ ರೀತಿ ದೇಹ ಅನ್ನೋ ವಸ್ತುವಿನ ಗುಣ ಏನು, ಅದು ಬೆಳೆಯುತ್ತೆ, ಆಮೇಲಿಂದ ಅದು ಕ್ಷೀಣವಾಗತ್ತೆ, ಆಮೇಲಿಂದ ಮಾಯವಾಗತ್ತೆ.
ಈ ಒಂದು ಜ್ಞಾನವನ್ನ ನಾವು ಸ್ಪಷ್ಟವಾಗಿ ಅರಿಬೇಕಾಗತ್ತೆ. ಹಾಗಾದ್ರೆ ನಾನು ಯಾರು? ನಾನೇ ದೇಹ ಅನ್ನೋ ಭಾವನೆಯಲ್ಲಿದ್ದಾಗ ಈ ರೀತಿ ನಾನು ಬೇರೆಯವರ ಮರಣ, ಬೇರೆ ಬೇರೆ ವಸ್ತುಗಳ ಒಂದು ಮರಣವನ್ನ ನೋಡಿ ನಾನು ಈ ಪ್ರಶ್ನೆಯನ್ನ ನನ್ನಲ್ಲಿ ನಾನು ಉಂಟಾಕೊಳ್ಬೇಕಾಗತ್ತೆ. ಹಾಗಾದ್ರೆ ನಾನು ಯಾರು? ನಾನು ಒಂದ್ ದಿವಸ ಈ ತರ ಸತ್ತು ಹೋಗ್ಬಿಡ್ತೇನಾ? ನೋಡಿ, ಆ ಪದನೇ ನೋಡಿ, ನೀವು ಗಮನ ಕೊಟ್ಟು ನೋಡಿ. ಏನ್ ಹೇಳ್ತೇವೆ ನಾವು? ಇವರು ಸತ್ತು ಹೋಗ್ಬಿಟ್ರು. ಒಂಥರ ಸುಂದರವಾಗಿದೆ ಈ ಪದ, ಸತ್ತು ಹೋದರು. ಎರಡಿದೆ ಸ್ವಾಮಿಯಲ್ಲಿ, ಸಾಯೋದು ಅನ್ನೋದಿದೆ, ಹೋಗೋದು ಅನ್ನೋದಿದೆ. ಏನೋ ಸಾಯ್ತಾ ಇದೆ, ಏನೋ ಹೋಗ್ತಾ ಇದೆ. ಸಾಯ್ತಾ ಇರೋದೇನೋ, ಹೋಗ್ತಾ ಇರೋದೇನೋ, ಉಳ್ಕೊಳ್ತಾ ಇರೋದೇನೋ, ಇದನ್ನೆಲ್ಲ ನಾವು ಸ್ಪಷ್ಟವಾಗಿ ಅರಿಬೇಕಾಗತ್ತೆ. ಸಾವು ಅಂದ್ರೆ ಏನು? ನಿರ್ಭಯದಿಂದ ನಾವು ಆ ಪ್ರಶ್ನೆನ ಕೇಳಬೇಕಾಗತ್ತೆ. ಹೇಗೆ ನಾವು ಈಗ ಯಾರೋ ಒಬ್ರು ಬಂದು ನಮ್ಗೆ ಇದೇನೇನೋ ಕೊಡ್ತಾರೆ, ಇದೇನು, ಇದರಿಂದ ಏನು ಉಪಯೋಗ, ಏನ್ ಮಾಡ್ಲಿ ನಾನು ಇದರಿಂದ? ಆಮೇಲಿಂದ ಇದು ಯಾರೋ ಹೇಳ್ತಾರೆ ಇದು ಮೊಬೈಲ್ ಅಂತ, ಓ ಹೆಂಗ್ ನಾನು ಇದನ್ನ ಆಪರೇಟ್ ಮಾಡ್ಲಿ? ಕಲಿತೀವಿ ತಾನೆ. ಯಾವ ರೀತಿ ಕಲಿತೀವಿ? ನಿಸ್ಸಂಕೋಚದಿಂದ ಪ್ರಶ್ನೆಗಳನ್ನ ಹಾಕಿ, ಓ ಹೀಗ, ಓ ಈಗ ಮಾಡೋದಿದಾಗ, ಓ ಇದು ಬರ್ತದೆ, ಓ ಗೊತ್ತಾಯ್ತು ಗೊತ್ತಾಯ್ತು. ಹಾಗೆ ನಾವು ಅರಿಬೇಕಾಗತ್ತೆ. ಎಂತರ ಬಗ್ಗೆ? ದೇಹ ಅಂದ್ರೆ ಏನು? ದೇಹ ಅಂದ್ರೆ ಈ ರೀತಿ ಹುಟ್ಟುತ್ತಾ ಇದೆ, ಬೆಳೀತಾ ಇದೆ, ಆಮೇಲೆ ಕ್ಷೀಣವಾಗ್ತಾ ಇದೆ. ಹಾಗಾದ್ರೆ ನಾನು ಯಾರು? ಈಗ ಯಾವುದೋ ಒಂದು ಮಗು, ಆ ಮಗುವಿನ ದೇಹದಲ್ಲೂ ನಾನಿದ್ದೆ. ಈಗ ಒಂದು ಪ್ರೌಢಾವಸ್ಥೆ, ಈ ದೇಹದಲ್ಲೂ ನಾನಿದ್ದೇನೆ. ಕ್ಷೀಣವಾಗ್ತಾ ಇದೆ, ಆ ದೇಹದಲ್ಲೂ ನಾನಿದ್ದೇನೆ. ಆದರೆ ನಾನು ಅನ್ನೋದು ಯಾವತ್ತೂ ನನ್ನನ್ನು ಬಿಟ್ಟು ಹೋಗಿಲ್ಲ. ದೇಹ ಅನ್ನೋದು ಬದಲಾಗ್ತಾನೇ ಇದೆ, ಆದರೆ ನಾನು ಅನ್ನೋ ಭಾವ ಬದಲಾಗ್ತಾ ಇಲ್ಲ. ಹಾಗಾದ್ರೆ ನಾನು ಯಾರು? ನನಗೂ ಈ ದೇಹಕ್ಕೂ ಏನು ಸಂಬಂಧ? ಈಗ ನನ್ಗೆ ಯಾರೋ ಬಂದು ಹೇಳ್ತಾರೆ, ನೀನ್ ಒಳ್ಳೆಯವನು, ನೀನ್ ಕೆಟ್ಟವನು. ಯಾರನ್ನ ಕುರಿತು ಹೇಳ್ತಾ ಇದ್ದಾರೆ ಅವರು? ನೀ ಚೆನ್ನಾಗಿದ್ಯಾ, ನೀನ್ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಯಾವುದನ್ನು ಕುರಿತಾಗಿ ಹೇಳ್ತಾ ಇದ್ದಾರೆ ಅವರು? ಇದನ್ನೆಲ್ಲ ನಾವು ಈ ರೀತಿ ಹೇಗೆ ಆ ವಿನಯ್ ಅನ್ನೋ ಮಗು ಪ್ರಶ್ನೆ ಹಾಕೊಳ್ತು, ಆ ರೀತಿ ನೀವು ನಾನು ಸಹ ಪ್ರಶ್ನೆ ಹಾಕೊಳ್ಬೇಕು. ಆ ಪ್ರಶ್ನೆನ ನಾವು ಸ್ಪಷ್ಟವಾಗಿ ಅರಿಬೇಕು.
ಆಗ ನಮಗೆ ಹುಟ್ಟಂದ್ರೇನು, ಸಾವಂದ್ರೇನು, ಯಾರು ಹುಟ್ಟುತ್ತಾ ಇದ್ದಾರೆ, ಯಾರು ಸಾಯ್ತಾ ಇದ್ದಾರೆ ಎಲ್ಲ ಅರಿವಾಗತ್ತೆ. ನಾವು ಹೇಳ್ಬಿಡ್ತೇವೆ, ನಾನು ಒಂದ್ ದಿವಸ ಸಾಯ್ತೋಗ್ತೀನಿ ಅಂತ ಹೇಳ್ಬಿಡ್ತೇವೆ ನಾವು. ಏನು ನಾನು ಸಾಯೋದು ಅಂತಂದ್ರೆ ಏನರ್ಥ ನೋಡ್ಬೇಕಾಗತ್ತೆ ನಾವು. ಈ ಎಲ್ಲ ಪ್ರಶ್ನೆಗಳನ್ನ ಯಾವಾಗ ನಾನು ನೋಡ್ಬೋದು? ಮೊದಲು ನಾನು ಈ ದೇಹದಲ್ಲಿರೋ ಆಕರ್ಷಣೆಯಿಂದ ಹೊರಗಡೆ ಬರ್ಬೇಕಾಗತ್ತೆ. ನಾನು ದುಡ್ಡು ದುಡ್ಡು ಅನ್ನೋ ಆಕರ್ಷಣೆಯಿಂದ ಹೊರಗಡೆ ಬರ್ಬೇಕಾಗತ್ತೆ. ನನ್ನ ಹೆಂಡತಿ ಮಕ್ಕಳು ಅನ್ನೋ ಆಕರ್ಷಣೆಯಿಂದ ಹೊರಗಡೆ ಬರ್ಬೇಕಾಗತ್ತೆ. ಈ ರೀತಿ ಒಂದು ಸತ್ಯ ವಿಚಾರಕ್ಕೆ ನಾನು ಸಮಯ ಮಾಡ್ಕೊಳ್ಬೇಕಾಗತ್ತೆ. ಸೇವೆಯಿಂದ ನನ್ನ ಮನಸ್ಸನ್ನು ಶುದ್ಧ ಮಾಡ್ಕೊಳ್ಬೇಕಾಗತ್ತೆ. ಪುನಃ ಪುನಃ ನಾನು ಸತ್ಯವನ್ನ ನಾನು ಸದ್ಗುರುಗಳ ಮೂಲಕ, ಸತ್ಸಂಗದ ಮೂಲಕ ಕೇಳಬೇಕಾಗತ್ತೆ. ಅಲ್ಲಿ ನನಗೆ ಆಗ ಏನು ಸತ್ಯ ಅಂತ ಅರಿವಾಗ್ಲಿಕ್ಕೆ ಶುರುವಾಗತ್ತೆ. ಅದರ ಮೂಲಕ ನನಗೆ ನಾನು ಈ ದೇಹನ ಅಥವಾ ಈ ದೇಹವನ್ನು ಹೊರತಾಗಿರೋ ಏನೋ ಒಂದು ಶಕ್ತಿನ, ಅದು ಕೇವಲ ಒಂದು ವಾಕ್ಯದ ಮೂಲಕ ನಾವು ಹೇಳ್ಬಿಡ್ತೇವೆ, ನಾನು ದೇಹ ಅಲ್ಲ, ಸದ್ಗುರುಗಳು ಹೇಳ್ಕೊಟ್ಟಿದ್ದಾರೆ, ನಾನು ನಾನೆಂಬುದು ನಾನಲ್ಲ, ಈ ದೇಹ ಮನಬುದ್ಧಿ ನಾನಲ್ಲ, ಸಚ್ಚಿದಾನಂದ ಶಿವ ನಾನು ನಾನೇ. ಅದನ್ನು ಸುಮ್ಮನೆ ನಾವು ದಿವಸ ಬೆಳಗ್ಗೆ ಎದ್ದು ನಾವು ಓಂ ಭೂರ್ಭುವಸ್ಸುವಃ ಭರ್ಗೋ ದೇವಸ್ಯ ಧೀಮಹಿ, ಆಯ್ತಾ 5 ಗಂಟೆ ಆಯ್ತು, ಬೇಗ ಬೇಗ ಬೇಗ, ಆ ರೀತಿ ಸುಮ್ಮನೆ ಏನು ಹೇಳ್ದಂಗೆ ಹೇಳ್ಬಿಟ್ರೆ ಏನೂ ಉಪಯೋಗ ಇಲ್ಲ. ಜೀವನದಲ್ಲಿ ಎಷ್ಟೋ ಮಂತ್ರಗಳಿದೆ, ಜೀವನದಲ್ಲಿ ಎಷ್ಟೋ ಮಂತ್ರಗಳಿದೆ. ಮಂತ್ರನ ಸುಮ್ಮನೆ ಅಲ್ಲಿ ದೇವಸ್ಥಾನದಲ್ಲಿ ಪೂಜಾರಿ ಪೂಜೆ ಮಾಡ್ತಿರ್ತಾರೆ, ಹೂ ಕೊಡಿ ಅಂತ. ಅವ್ರೇನ್ ಹೇಳ್ತಾ ಇದ್ದಾರೆ ನಮ್ಗೇನು ಅರ್ಥ ಇಲ್ಲ, ಸುಮ್ಮನೆ ಕೈ ಮುಕ್ಕೊಂಡು ನಿಂತ್ಕೊಂಡಿರ್ತೀವಿ. ಅದರಿಂದ ಏನು ಉಪಯೋಗ ಆಗತ್ತೆ ಸ್ವಾಮಿ? ಏನೋ ಶಬ್ದ ಬಂತು ಹೋಯ್ತು ಅಂತ ಗೊತ್ತಾಗತ್ತಷ್ಟೇನೆ. ಏನದ್ರ ಅರ್ಥ, ಏನನ್ ತೋರಿಸ್ತಾ ಇದ್ದಾರೆ? ಅಲ್ಲಿ ಏನೋ ಒಂದು ಕಲ್ಲು ಮುಂದೆ ಇಟ್ಕೊಂಡು ಹಿಂಗೆ ಮಾಡ್ಬಿಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ? ನಾನು ಸುಮ್ಮನೆ ಕೈ ಮುಗಿದ್ಬಿಡ್ತೀನಿ. ಆಮೇಲೆ ತಗೊಳ್ಳಿ ತೀರ್ಥ ಅಂತ ಕೊಡ್ತಾರೆ, ತೀರ್ಥ ತಗೊಂಡ್ಬಿಡ್ತೀನಿ ನಾನು. ಪ್ರಸಾದ ತಗೊಳ್ಳಿ, ಎಲ್ಲರೂ ಪ್ರಸಾದಕ್ಕೆ ನಿಂತ್ಕೊಂಡ್ಬಿಡ್ತೀವಿ. ಲಡ್ಡು ಏನ್ ಚೆನ್ನಾಗಿರುತ್ತೆ ಗೊತ್ತಾ ತಿರುಪತಿನಲ್ಲಿ ಅಂತ ಹೇಳ್ಬಿಡ್ತೀವಿ. ಏನು ಉಪಯೋಗ? ಏನು ಉಪಯೋಗ? ಯಾವಾಗ ಉಪಯೋಗ ಅಂತಂದ್ರೆ, ಏನದು ತೀರ್ಥ ಅಂತಂದ್ರೆ, ಏನದು ಪ್ರಸಾದ ಅಂದ್ರೆ, ಏನದು? ನಾನು ಯಾತಕ್ಕೆ ಕೈ ಮುಕ್ಕೊಂಡು ನಿಂತ್ಕೊಳ್ಬೇಕು? ಏನ್ ತೋರಿಸ್ತಾ ಇದ್ದಾರೆ ಅಲ್ಲಿ? ಯಾರು ಯಾರು ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ? ಅಲ್ಲೇನೋ ಕಲ್ಲು ನಿಂತಿದೆ, ಆ ಕಲ್ಗೂ ನನಗೂ ಏನ್ ಸಂಬಂಧ?
ಹೀಗೆ ನಾನು ಆ ಪ್ರಶ್ನೆಗಳನ್ನ ಹಾಕಿ ನಾನು ಅದ್ರ ಬಗ್ಗೆ ವಿಚಾರ ಮಾಡಬೇಕಾಗತ್ತೆ. ಯಾಕಂದ್ರೆ ಕೊನೆಯಲ್ಲಿ ನೋಡಿ, ಗಮನ ಕೊಡಿ, ನಿಮ್ಮ ಜೀವನದಲ್ಲಿ ಬೆಳಗ್ಗೆ ನೀವು ಎಚ್ಚರವಾಗಿದ್ದಾಗ ಏನೆಲ್ಲ ಕತೆಗಳು ನಡೆಯುತ್ತೆ, ಆದರೆ ಕೊನೆಯಲ್ಲಿ ರಾತ್ರಿನಲ್ಲಿ ಮಲ್ಕೊಳಕ್ಕೆ ಅಂತ ಹೋಗೋದು ನೀವೊಬ್ಬರೇನೆ. ಆ ಮಲ್ಕೊಳಕ್ಕೆ ಅಂತ ಹೋದಾಗ ನೀವು ಆ ಎಲ್ಲ ದಿವಸದಲ್ಲಿ ಏನೆಲ್ಲ ನಡೆದಿದೆ ಅದ್ರ ಬಗ್ಗೆ ಯಾವ ಸಂಬಂಧ ಇಟ್ಕೊಂಡಿದ್ದೀರಾ ಆ ರೀತಿ ನಿಮಗೆ ಮಲ್ಕೊಂಡಾಗ ಒಂದು ಶಾಂತತೆ, ಸೌಖ್ಯ ಅನ್ನೋದಿರುತ್ತೆ. ಇಲ್ಲ ಅಂದ್ರೆ ಮಲ್ಕೊಳ್ಳೋಕ್ಕೂ ಕಷ್ಟ ಆಗತ್ತೆ ಕೆಲವರಿಗೆ. ಹೀಗೆ ಜೀವನದಲ್ಲಿ ಒಂದು ಶಾಂತತೆ, ಸೌಹಾರ್ದತೆ, ಎಲ್ಲದರ ಜೊತೆ ನಾನು ಸೌಹಾರ್ದ, ಇದನ್ನ ಹ್ಯಾಕ್ ಬೆಳೆಸ್ಕೊಳ್ಳೋದು? ನಾನು ಬೆಳೆಸ್ಕೊಳ್ಬೇಕಾಗತ್ತೆ. ಇದೇನೋ ಸುಮ್ಮನೆ ಮಂತ್ರದಿಂದ ಬರೋವಂಥದ್ದಲ್ಲ. ಯಾರೋ ಹೇಳ್ಬಿಟ್ರು, ನಾನು ಹೇಳ್ಬಿಟ್ಟೆ, ನಾನು ರಿಪೀಟ್ ಮಾಡಬೇಡಿ. ಈಗ ಕೆಲವ್ರು ಹೇಳ್ತಾರೆ, ನಾನು ಕೋಟಿ ರಾಮನಾಮ ಬರಿತಾ ಇದ್ದೀನಿ ಅಂತ. ಕೋಟಿ ರಾಮನಾಮ ಬರೀತಾರೆ, ಕೋಟ್ಯಾಂತರ ಬರೀತಾರೆ, ಆದರೆ ಅದರಿಂದ ಉಪಯೋಗ ಆಗತ್ತಾ? ಇಲ್ಲ. ಯಾವಾಗ ಉಪಯೋಗ ಆಗುತ್ತೆ? ಒಂದು ಸರ್ತಿ ಆ ಶಬರಿ ಅನ್ನೋಳು ಏನಕ್ಕೆ ರಾಮನಿಗೆ ಏನ್ ಕೊಟ್ಲು? ಅದನ್ನ ಕಚ್ಕೊಟ್ಲು. ಆದ್ರೂ ರಾಮ ಅದನ್ನ ಬಹಳ ಪ್ರೀತಿಯಿಂದ ಸ್ವೀಕಾರ ಮಾಡ್ದ. ಏನು ಆ ಶಬರಿ ಕೂತ್ಕೊಂಡು ಬರದ್ಲ ರಾಮನಾಮ ಕೋಟಿ ಸರ್ತಿ? ಏನದು? ಇದನ್ನ ನಾನ್ ನೋಡ್ಬೇಕಾಗತ್ತೆ. ಸುಮ್ಮನೆ ಅದು ಹೇಳ್ತೀವಲ್ಲ ಸ್ಕೂಲ್ನಲ್ಲಿ, ಇವು ಪಾಸ್ ಆಗ್ಬಿಟ್ರು, ಹ್ಯಾಕ್ ಪಾಸ್ ಆದ್ರು? ಮಕ್ಕಿಕ ಮಕ್ಕಿ. ಅವ್ರು ಏನ್ ಹೇಳಿದ್ರು ಇವ್ರು ಸುಮ್ಮನೆ ಅದ್ ನೆನ್ಪಿಟ್ಕೊಂಡ್ರು, ಅವ್ರು ಎಕ್ಸಾಮಲ್ಲಿ ಪ್ರಶ್ನೆ ನೋಡಿದ್ರು, ವಾಂತಿ ಮಾಡಿದ್ರು. ಆಮೇಲಿಂದ ಅದು ಏನು, ಯಾಕೆ ಬರ್ದೆ, ಅದಕ್ಕೂ ಜೀವನಕ್ಕೂ ಏನ್ ಸಂಬಂಧ, ಏನು ಗೊತ್ತಿಲ್ಲ. ಸುಮ್ಮನೆ ಸುಮ್ಮನೆ ಹೀಗೆ ನಾವು ಎಷ್ಟೊಂದ್ ಸರ್ತಿ ಸುಮ್ಮನೆ ಜೀವನ ನಡೆಸ್ತಾ ಇರ್ತೀವಿ. ಅದರಿಂದ ಹೊರಗಡೆ ಬಂದು ನಾವು ಸತ್ಯವನ್ನು ವಿಚಾರ ಮಾಡಬೇಕಾಗತ್ತೆ. ಯಾಕಂದ್ರೆ ಜೀವನದಲ್ಲಿ ನಾನು ಬಿಡುಗಡೆ ಹೊಂದಬೇಕಾಗತ್ತೆ. ಇನ್ಯಾರು ನನ್ನನ್ನು ಬಿಡುಗಡೆ ತರ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮನ್ನ ಬಿಡುಗಡೆ ಮಾಡಿಸ್ಕೊಳ್ಳೋರು ನೀವು ಮಾತ್ರ. ಯಾರು ನಿಮ್ಮನ್ನ ಬಿಡುಗಡೆ ತರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಿಮ್ಮ ಜೀವನ. ನಿಮಗೂ ಜೀವನಕ್ಕೂ ಏನ್ ಸಂಬಂಧ ಇಟ್ಕೊಳ್ಬೇಕು ನೀವು, ಅದನ್ನ ನೀವು ನೋಡ್ಬೇಕಾಗತ್ತೆ, ನಾನು ನೋಡ್ಬೇಕಾಗತ್ತೆ. ಈ ಒಂದು ಎಚ್ಚರಿಕೆಯನ್ನ ನಮಗೆ ಶಂಕರಾಚಾರ್ಯರು ತರ್ತಾ ಇದ್ದಾರೆ. ಆಗ್ಲಾ? ಹರಿ ಓಂ.
ಧನ್ಯವಾದಗಳು ಸರ್, ಬಹಳ ಸೊಗಸಾಗಿ ಹೇಳಿದ್ರೆ.
ಆಗ್ಲಿ ಅಮ್ಮ. ಯಾರಲ್ಲಾದ್ರೂ ಏನಾದ್ರೂ ಪ್ರಶ್ನೆ ಅಥವಾ ಇನ್ನೇನಾದ್ರೂ ಹೇಳ್ಬೇಕು ಅಂತ ಅನ್ನಿಸ್ತಾ ಇದೆಯಾ? ಆಗ್ಲಿ, ನಿಲ್ಸೋಣ ಅಮ್ಮ ಹಾಗಾದ್ರೆ.
ಹರಿ ಓಂ ಶ್ರೀ ಕೃಷ್ಣಾರ್ಪಣಮಸ್ತು.